ಏನಿದು ರಾಜ್ಯ, ಏನಿದು ರಾಜ್ಯ? ಗುಂಡಾರಾಜ, ಗುಂಡಾರಾಜ. ಸರ್ಕಾರಂತೆ ಸರ್ಕಾರ, ಅರಸಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ತಾಲೂಕು ಘಟಕ ಜೇವರ್ಗಿ ವತಿಯಿಂದ ಬೃಹತ್ ಪ್ರತಿಭಟನಾ ಹೋರಾಟ ಹಮ್ಮಿಕೊಳ್ಳಲಾಯಿತು. ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ನೂರಾರು ಕಾರ್ಯಕರ್ತರು ಸೇರಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಯಲ್ಲಪ್ಪ ಬಂಕಲಗಿ ಅವರ ನೇತೃತ್ವದಲ್ಲಿ ಮೆರವಣಿಗೆ ಮೂಲಕ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಅದನಂತರ ಕರವೇ ತಾಲೂಕು ಘಟಕದ ಅಧ್ಯಕ್ಷ ಯಲ್ಲಪ್ಪ ಬಂಕಲಗಿ ಮಾತನಾಡುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರನ್ನು ಮತ್ತು ಕಾರ್ಯಕರ್ತರನ್ನು ಬಂಧಿಸಿರುವುದನ್ನು ಇದು ಖಂಡನೀಯವಾಗಿದ್ದು, ಕೂಡಲೇ ಬಿಡುಗಡೆ ಮಾಡಿ ಅವರ ಮೇಲೆ ಹಾಕಿರುವ ಮೊಕದ್ದಮೆಗಳನ್ನು ವಜಾಗೊಳಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಒಂದು ವೇಳೆ ಬಿಡುಗಡೆ ಮಾಡದೆ ಹೋದರೆ ತಾಲೂಕಿನ ರಾಜ್ಯ ಹೆದ್ದಾರಿ ತಡೆದು ಹೋರಾಟ ಮಾಡಬೇಕಾಗುತ್ತದೆ. ಹೋರಾಟದಲ್ಲಿ ಆಗುವ ಅನಾಹುತಗಳಿಗೆ ನೇರವಾಗಿ ಸರ್ಕಾರವೇ ಹೊಣೆಯಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಯಲ್ಲಪ್ಪ ಬಂಕಲಗಿ, ಪ್ರಭಾಕರ್ ಬಂಡಕರ್, ಕಾಶಿನಾಥ್ ಸಾವು, ಸಿದ್ದು ಜಮಾದಾರ್, ಪರಶುರಾಮ, ಬಸವರಾಜ್, ಕಲ್ಲಪ್ಪ ಗುರು, ರಾಫಿಕ್ ಸೇರಿದಂತೆ ಕರವೇ ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಮೊನ್ನೆ ಇಪ್ಪತ್ತೇಳನೇ ತಾರೀಕು ಬುಧವಾರ ರಾಜ್ಯದಂತ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ಒಂದು ಹೋರಾಟ ಇಟ್ಕೊಂಡ್ರು. ಅದು ಹೋರಾಟ ಅಂತ ಹೇಳಿದ್ರೆ ತಪ್ಪಾಗುತ್ತದೆ, ಜನಜಾಗೃತಿ ಹೋರಾಟ ಅಂತ ಹೇಳಿ ಹಾಕೊಂಡಿದ್ದೆವು.
ಹಲೋ ಹಲೋ
ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಿಂದ ಮೂವತ್ತು ಜಿಲ್ಲೆಯಿಂದ ಕರೆಸಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರನ್ನು ಕರೆಸಿ ಅಲ್ಲಿ ಒಂದು ಜನಜಾಗೃತ ಪ್ರತಿಭಟನೆ ಅಂತ ಹಾಕೊಂಡಿದ್ದೆವು.
ಹಲೋ
ವಿಷಯ ಅಂದ್ರೆ ತಮ್ಮೆಲ್ಲ ನಾಮಫಲಕದ ಬಗ್ಗೆ ಅರವತ್ತು ಪರ್ಸೆಂಟ್ ಇವತ್ತೇನು ಸರ್ಕಾರ ಏನು ಆದೇಶ ಮಾಡಿದ್ರಲ್ಲ, ಆ ಒಂದು ಹೋರಾಟ ಬಗ್ಗೆಯಾಗಿ ಸುಮಾರು ಇಪ್ಪತ್ತೈದು ಸಾವಿರ ಕಾರ್ಯಕರ್ತರನ್ನು ಅಲ್ಲಿ ಸೇರಿಸಿ ಒಂದು ಜನಜಾಗೃತಿ ಹೋರಾಟವನ್ನು ನಾರಾಯಣಗೌಡರ ನೇತೃತ್ವದಲ್ಲಿ ನಡೆದ ನಡೆಸಿದ್ದು.
ಹಲೋ ಸತ್ಯ. ಹಾಂ ಹಾಂ ಅವು
ಆ ಒಂದು ಹೋರಾಟದಲ್ಲಿ ನಾರಾಯಣಗೌಡರು ಏನು ಬಂದು ಜೀಪ್ನಲ್ಲಿ ದಿನ ಇಳಿತಾ ಇದ್ರು, ಅವಾಗಲೇ ಇಲ್ಲಿದ್ದಂತ ರಾಜ್ಯ ಸರ್ಕಾರ ಕುಮುಖನಿಂದ ನಮ್ಮ ಗೌಡರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನು ಮಾಡ್ತು.
ವಿಧಾನಸೌಧ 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 ಬಂದನ.
ಅದಕ್ಕೆ ನಾವು ಯಾವತ್ತೂ ಕಾನೂನು ಕೈಗೆ ತಗೊಂಡಿಲ್ಲ. ಅವ್ರು ಗೌಡ ಅರೆಸ್ಟ್ ಮಾಡ್ಕೊಂಡ್ರೆ ನಾವು ಸುಮಾರು ಒಂದು ಗಂಟೆ ತನಕ ಮಾಡಿದೆವು. ನಾವು ಯಾವಾಗಲೂ ಕಾನೂನು ಕೈಗೆ ತಗೊಳ್ಳೋದಿಲ್ಲ, ಒಮ್ಮೆ ಬಿಟ್ಟು ಬಿಡಿ, ನಮಗ ಜನಜಾಗೃತಿ ಮಾಡ್ಕೊತ ಹೋಗ್ತೀವಿ, ಯಾವುದೇ ಒಂದು ನಾವು ಒಂದು ಹಾನಿ ಮಾಡೋದಿಲ್ಲ ಅಂತೇಳಿ ನಾರಾಯಣಗೌಡರು ಒಂದು ತಾಸ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ರು ಕೂಡ ಅವರು ಬಿಡ್ಲಿಲ್ಲ. ಅವ್ರು ಅರೆಸ್ಟ್ ಮಾಡಿದ ಮೇಲೆ ನಾವು ಎಲ್ಲ ಕಾರ್ಯಕರ್ತರು ಅಲ್ಲೇ ಇದ್ದೆವು. ಆ ಒಂದು ನಾವು ಯಾಕಾದ್ರೂ ಅವತ್ತು ನಾವು ಬೆಂಗಳೂರಿನ ಅವತ್ತ ಒಂದು ಒಂದು ಕಾನೂನು ಕೈ ತಗೋಬೇಕಂತ ವ್ಯವಸ್ಥೆ ಬರ್ಬೇಕಾದ್ರೆ ನಾರಾಯಣಗೌಡರು ಯಾವತ್ತು ಶಾಂತ ರೀತಿಯಲ್ಲಿ ಮಾಡಂತ ಹೇಳಿದ್ರು.
ಸಪ್ ಮಹೇಶ,
ಆದ್ರೆ ಅಲ್ಲಿದ್ದಂತ ಅಧಿಕಾರಿಗಳು ಇವತ್ತು ನಮ್ಮ ಆಳ್ತಾ ಇರುವಂತ ಜನನಾಯಕರು ಇವತ್ತು ನಮ್ಮನ್ನ ಆಳ್ತಿರುವಂತ ಸರ್ಕಾರ ಇವತ್ತು ನಮ್ಗೆ ಕಾನೂನು ಕೈ ತಗುವಂತ ವ್ಯವಸ್ಥೆಯನ್ನು ಮಾಡ್ತು.
ವಿಧಾನಸೌಧ ಮುಂದೆ ಎಲ್ಲ. ಹಾಂ, ಇದೇ ಟಿ ವಿ ಅಕ್ಕನ ಇದು ಬೋರಟಂಡಿ ಹಚ್ಚಿದ್ದೀನಿ.
ಅಲ್ಲಿ ಯಾವುದೇ ಕಾರಣಕ್ಕೂ ಒಬ್ಬ ಕಾರ್ಯಕರ್ತ ಹಿಂಗ್ ಮಾಡ್ಬೇಕಂತ ಇಪ್ಪತ್ತೈದು ವರ್ಷದ ಸಂಘಟನೆಯಲ್ಲಿ ನಾರಾಯಣಗೌಡ ಯಾವತ್ತೂ ಎಲ್ಲಿ ಕಾನೂನು ಕೈ ತಗೊಂಡಿಲ್ಲ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ.
ಬೋರಟಂಡಿ ಹಚ್ಚಿದ್ದೀನಿ, ಬಂದು ಐದು ನಿಮಿಷ ಒಣಗ್ತಾನೆ.
ಆದ್ರೆ ಇವತ್ತು ಅವತ್ತು ಯಾಕೆ ತಗೋಬೇಕಾಗ್ತದೆ ಅಂದ್ಕೊಂಡ್ರೆ, ಒಬ್ಬ ಮಾಲಾ ಪೇಶದ ಹೇಳ್ತಾನೆ, ನಾರಾಯಣಗೌಡರಿಗೆ ಗುಂಡಿಟ್ಟು ಕೊಡ್ತೀನಿ, ನಾರಾಯಣಗೌಡರ ಮನೆ ಬಾಂಬಿಟ್ಟು ಸುಡ್ತೀನಿ, ನಾರಾಯಣಗೌಡರ ಮಕ್ಕಳನ್ನ ನಾನು ಜೀವ ಜೀವವನ್ನು ಹೊಡಿತೀನಿ ಅಂತೇಳಿ ಬೆದರಿಕೆ ಹಾಕ್ತಿದ್ದಾನೆ. ಅಂಥವರ ಮಾಲ್ ಮುಂದೆ ಸುಮಾರು ಐದು ನೂರರಿಂದ ಆರುನೂರು ಪೊಲೀಸರು ಕಾವಲಿದ್ದಾರೆ. ಆದರೆ ನಮ್ಮ ನಾರಾಯಣಗೌಡರು ಈ ಕರ್ನಾಟಕ ನೆಲ ಜಲ ಭಾಷೆಗೋಸ್ಕರ ಎಷ್ಟು ಹೋರಾಟ ಮಾಡಿದಂತ ಎಲ್ಲರಿಗೂ ಗೊತ್ತಿದೆ. ಅಂಥವ್ರ ಮನೆ ಮುಂದೆ ಒಬ್ಬರೇ ಒಬ್ಬರು ಪೊಲೀಸ್ ಅಧಿಕಾರಿ ಕೊಡ್ತಾರೆ, ನಮ್ಗೆ ನೋವಾಗ್ತದೆ. ಇವತ್ತು ಅಂಥವ್ರನ್ನ ಇವತ್ತು ಸುಮಾರು ಐದು ನಾಲ್ಕು ದಿನ ಮುಗಿದೆ, ಐದೈದು ದಿವಸ ಆಯ್ತು, ಇನ್ನೂ ಕೂಡ ಅವರು ಒಳಗೆ ಇಟ್ಟಿದ್ದಾರೆ. ಯಾಕೆ ಅವ್ರು ನಾರಾಯಣಗೌಡರು ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ? ಅವ್ರು ಒಂಬತ್ತು ಮಂದಿ ಅಣ್ತಮ್ಮರಿಗೆ ಎಂ ಎಲ್ ಎ ಕೂಡಿ ನಮ್ಮ ಸಚಿವ ಕೂಡ ಅಂತೇಳಿ ಹೋರಾಟ ಮಾಡಿದ್ದಾರೆ ಏನಾದ್ರು ಇಲ್ಲ. ಅವ್ರು ಯಾವತ್ತಾದ್ರೂ ನನಗೇನು ಒಂದು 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 ಎಂ ಎಲ್ ಸಿ ಕೂಡ ಅಂತ ಹೋರಾಟ ಮಾಡಿದ್ರೆ ಇಲ್ಲ. ಅವ್ರು ಮಾಡಿದ ಇಪ್ಪತ್ತೈದು ವರ್ಷ ಅಂದ್ರೆ ಇವತ್ತು ಅವ್ರ ಮ್ಯಾಗೆ ಎರಡ್ನೂರಿಗಿಂತಲೂ ಹೆಚ್ಚು ಕೇಸುಗಳಿದೆ ಬಂಧುಗಳೇ. ಇವು ನಮ್ಮ ಕೇಸ್ ಮಾಡೋದೇನು ಹೊಸದಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಯೊಬ್ಬರು ನಾರಾಯಣಗೌಡರು ಯಾವಾಗಲೂ ಹೇಳ್ಕೊತಿರ್ತಾರೆ, ನಮಗೆ ಮ್ಯಾಗ ಕೇಸ್ ಆದಷ್ಟು ಒಂದೊಂದು ಸ್ಟಾರ್ಗಳು ಬಂದಂತ ನಾರಾಯಣಗೌಡರು ಪದೇ ಪದೇ ಹೇಳ್ತಾರೆ. ಇವತ್ತು ನಾರಾಯಣಗೌಡರು ಒಬ್ಬರು ಅಲ್ಲಿ ಒಳಗಿರ್ಬೋದು, ಆದರೆ ಇವತ್ತು ಸುಮಾರು ಎಂಬತ್ತು ಲಕ್ಷ ಕರವೇ ಕಾರ್ಯಕರ್ತರನ್ನ ನಾರಾಯಣಗೌಡರು ಮಾಡಿ ಹೊರಗೆ ನಿಲ್ಲಿಸಿದ್ದಾರೆ. ಬಂಧುಗಳ, ನಾರಾಯಣಗೌಡರು ಹೇಳ್ತಾ ಇದ್ದಾರೆ, ಅವರು ರಾಜ್ಯ ಸಮಿತಿಯಿಂದ ನಮ್ಮ ಕೇಂದ್ರ ಸಮಿತಿ ಆದೇಶ ಬಂದೆ, ಎಲ್ಲಿ ಹೋರಾಟವನ್ನು ನೀವು ಕೈ ತಗೊಳ್ಬೇಡಿ, ನಾರಾಯಣಗೌಡರು ಇವತ್ತು ನಾಳೆ ಬರ್ತಾರೆ, ಅವ್ರು ಬರ್ತಾರೆ, ಇಲ್ಲ ಶಾಂತ ರೀತಿಯಲ್ಲಿ ಮಾಡೋ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ಶಾಂತ ರೀತಿಯಲ್ಲಿ ಒಂದು ವಿವಿಧ ರೀತಿಯಲ್ಲಿ ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಅವರ ಮುಖಾಂತರ, ಇದು ಎರಡನೇ ತಹಸೀಲ್ದಾರ್ ಮುಖಾಂತರ ಎರಡನೇ ಮನವಿ ಕೊಡ್ತಾ ಇದ್ದೀವಿ ನಾವು ರಾಜ್ಯ ಸರ್ಕಾರಕ್ಕೆ. ದಯಮಾಡಿ ನೀವು ಕೊಟ್ಟಂತ ಮನವಿ ಇಲ್ಲೇ ಕೊಡಬೇಡಿ ಸರ್, ನಾ ಕಳಿಸುವಂತ ವ್ಯವಸ್ಥೆ ಕೂಡ ನೀವು ಮಾಡಿ. ಯಾಕಂದ್ರೆ ಇದು ಬರೇ ಜೇವರ್ಗಿಯಲ್ಲಿ ನಡೀತಾ ಇರುವಂತ ಹೋರಾಟ ಅಲ್ಲ, ಇವತ್ತು ನಮ್ಮ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಹನ್ನೊಂದು ತಾಲೂಕದಲ್ಲಿ ಹೋರಾಟ ನಡೀತಾ ಇದೆ ಬಂಧುಗಳೇ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಒಳಗಿದ್ರೆ ಏನಾಗತ್ತೆ ನೀವು ಅನ್ಕೊಂಡಿರ್ಬೋದು. ಒಂದ್ ವೇಳೆ ಆದಷ್ಟು ಶೀಘ್ರ ಅವರು ಬಿಡ್ಲಿಲ್ಲ ಅಂದ್ಕೊಂಡ್ರೆ ಪ್ರತಿಯೊಂದು ತಾಲೂಕಲ್ಲಿ ಯಾವ್ಯಾವ ರೀತಿ ಹೋರಾಟಗಳು ಆಗ್ತಾವನ್ನಂತೂ ನಾವು ಊಹೆ ಕೂಡ ಮಾಡ್ಕೋಕ್ಕಾಗಲ್ಲ ಬಂಧುಗಳೇ. ಅದಕ್ಕೋಸ್ಕರ ಹೇಳ್ತೀನಿ, ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತು ಮುಂದಿಟ್ಟ ಹೆಜ್ಜೆ ಹಿಂದಿಟ್ಟ ಇತಿಹಾಸ ಇಲ್ಲ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ದಯಮಾಡಿ.